ಆಟೋ ಚಾಲಕರ ವತಿಯಿಂದ ಬಂದಿರತಕ್ಕಂಥ ಆತ್ಮೀಯರೇ ಮತ್ತು ವೇದಿಕೆಯಲ್ಲಿ ನನ್ನ ನಿಮ್ಮ ಭಾಗದಲ್ಲಿರ್ತಕ್ಕಂಥ ಬಹಳಷ್ಟು ಮುಖಂಡರ ಜರ ಎಲ್ಲರಿಗೂ ಒಂದು ಸುತ್ತ ಅದೇ ರೀತಿಯಾಗಿ ಮಾಧ್ಯಮದವರಿಗೂ ಒಂದು ಸುತ್ತ ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಒಬ್ಬ ಧೀಮಂತ ಮಂತ್ರಿ ಇದ್ದಂದ್ರೆ ಲಾರ್ಡ್ ಅವರು ಸಂತೋಷ್ ಲಾರ್ಡ್ ಅದನ್ನು ಇವತ್ತು ಕಾರ್ಮಿಕ ಇಲಾಖೆ ತಗೊಂಡ ಮೇಲೆ ಬಹಳ ಚುರುಕು ಮುಟ್ಟಿಸಿದ್ದಾನೆ ಬಹಳಷ್ಟು ಕಾರ್ಯಕ್ರಮಗಳು ಮಾಡ್ಕೊಂಡಿದ್ದಾನೆ ಏನು ಈ ಕಾರ್ಮಿಕರಿದ್ದಾರೆ ಅವರೆಲ್ರಿಗೂ ಕೂಡ ಸುಮಾರು ನಲವತ್ತು ಲಕ್ಷ ನೋಂದಾಯಿತ ಸ್ಮಾರ್ಟ್ ಕಾರ್ಡ್ಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ ಬಹುಶಃ ನಿಮ್ಗೆಲ್ಲ ಕೂಡ ಸ್ಮಾರ್ಟ್ ಕಾರ್ಡ್ ಬಂದಿರ್ಬೇಕು ಈಗ ಬಂದಿದ್ಯಾ ಸ್ಮಾರ್ಟ್ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ವಿಶ್ವಸಂಸ್ಥೆಯಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಸರಾಮಯ್ಯ ಸರ್ಕಾರ ಮಾಡಿದ್ಯೋ ಆ ಕಾರ್ಯಕ್ರಮಗಳನ್ನ ವಿಶ್ವಸಂಸ್ಥೆಯಲ್ಲಿ ಹೋಗಳ್ತಾ ಇದ್ದಾರೆ ಉತ್ತಮವಾದಂತಹ ಕಾರ್ಯಕ್ರಮ ಕೊಟ್ಟಿದ್ದಾರೆ ಹೆಣ್ಣು ಮಕ್ಕಳನ್ನ ಸಬಲೀಕರಣ ಮಾಡ್ತಾ ಇದ್ದಾರೆ ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡುವುದು ಅಕ್ಕಿ ಕೊಡುವುದು ಕರೆಂಟ್ ಫ್ರೀ ಆಗುವುದು ಬರ್ ಚಾರ್ಜ್ ಆಗಿರ್ಬೋದು ಇಂಥವೆಲ್ಲ ಕೂಡ ಕೊಡ್ತಾ ಇದ್ರೆ ಅದು ನಿಮ್ಮೆಲ್ರಿಗೂ ಕೂಡ ತಲುಪ್ತಾ ಇದೆ ಅಂತ ನಾನು ಭಾವಿಸ್ತೇನೆ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಿಜವಾಗ್ಲೂ ನಾನು ಸೋತಾಶ ಪಡ್ತೀನಿ ಅಂತಂದ್ರೆ ಏನು ಈ ಸಂಘ ಅಸಂಘಟಿತ ಕಾರ್ಮಿಕರಿದ್ದಾರೆ ಅವರೆಲ್ಲರ ಮನೆಗಳಿಗೂ ಕೂಡ ಈ ಒಂದು ಯೋಜನೆಗಳು ತಲುಪ್ತಾ ಇರೋದಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದಗಳು ಹೇಳಕ್ಕೆ ಇಚ್ಛೆ ಪಕ್ಷ ಅದ್ರ ಜೊತೆಗೆ ಇಲ್ಲಿ ನಮ್ಮ ಆದಿನಾರಾಯಣ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸೋತೋದ ಮೇಲೆ ಅವರು ಮುಲ್ಪಾರು ಜನ ನನ್ನ ಸೋಲಿಸ್ಬಿಟ್ರು ಅಂತೇಳಿ ಊರು ಬಿಟ್ಟು ಹೋಗ್ಬಿಡ್ಲಿಲ್ಲ ನಾನು ಎಲ್ಲಿ ಸೋತಿದ್ದೀನೋ ಅಲ್ಲೇ ಗೆಲುವನ್ನು ಕಾಣಬೇಕು ಅಂತ ಜನರ ಸೇವೆ ಮಾಡ್ಕೊಂಡಿರ್ಬೇಕು ಅಂತ ಹೇಳಿ ನಮ್ಮ ಜೊತೆಯಲ್ಲಿದ್ದು ಇವತ್ತು ಉತ್ತಮವಾದಂಥ ಕಾರ್ಯಕ್ರಮಗಳೆಲ್ಲ ಮಾರ್ಕೊಂಡು ಹೋಗ್ತಾ ಇದ್ದಾರೆ ಆ ಇದರಲ್ಲಿ ನಮ್ಮ ಆದಿನಾರಾಯಣ ಮುಖಂಡತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಮೆಲ್ರಿಗೂ ಕೂಡ ನಮ್ಮ ಕೊಡುಗೆ ಇವತ್ತು ನಮ್ಮ ಹುಸೇನ್ ಅವ್ರು ಕೊರದಿತ್ತು ಇಲ್ಲಿ ಅಂತ ಅಂತಂದಾಗ ನಮ್ಮ ಕೊಡುಗೆ ಏನಂತಂದ್ರೆ ನಿಮ್ಗೆ ಯಾರ್ಯಾರಿಗೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಇರುತ್ತೋ ಅಂತವ್ರಿಗೆ ನಮ್ಮ ಸಾರಿಗೆ ಮಂತ್ರಿಗಳಾದಂತ ರಾಮಲಿಂಗಾರೆಡ್ಡಿ ಅವರನ್ನೇ ಕರೆದು ಟಿ ಅವ್ರನ್ನ ಕರೆದು ನಿಮ್ಮೆಲ್ರಿಗೂ ಲೈಸೆನ್ಸ್ ಮಾಡ್ಕೊಡುವಂತ ಜವಾಬ್ದಾರಿನ ಕಾಂಗ್ರೆಸ್ ಪಕ್ಷ ಯಾರು ಲೈಸೆನ್ಸ್ ಇಲ್ವೋ ಅಲ್ಲ ಒಂದು ಎರಡನೇದು ನಿಮ್ಗೆ ಯಾರು ಆಟೋಗಳು ಇಟ್ಕೊಂಡು ಟಾಪ್ ಹಾಕಿಕೊಳ್ತಿರ್ತಾರೋ ಆ ಟಾಪ್ ನಾಡೆಯಿಂದಲೇ ಬೇಕಾದ್ರೆ ಕೊಡ್ತೀವಿ ನೀವು ಬಂದು ನಮ್ಮ ಕಾಂಗ್ರೆಸ್ ಪಕ್ಷ ಸೋಮವಾರದಿಂದ ನಾಳೆ ಒಂದ್ ದಿವಸ ಬಿಟ್ಬಿಡಿ ನಾಳೆ ಒಂದ್ ದಿವಸ ಬಿಟ್ಬಿಡಿ ಯಾಕಂದ್ರೆ ನಾಳೆ ಫಂಕ್ಷನ್ಸ್ ಇದೆ ನಮ್ದು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅದು ಕೂಡ ನಿಮ್ಗೆ ತಿಳಿಸ್ತೀನಿ ಸೋಮವಾರದಿಂದ ನೀವು ಯಾರು ಟಾಪ್ ಇಲ್ಲ ಅಂತ ಬರ್ತೀರೋ ಆಟೋ ಬಿಲ್ವಾಲ್ ಬರ್ತಿದೋ ಅಲ್ಲೇ ಫಿಟ್ ಮಾಡಿ ಕಲ್ಸ್ ಇದು ಮಾಡ್ ಟಾಪ್ ಕೊಡ್ತೀವಿ ಕಾಂಗ್ರೆಸ್ ಪಕ್ಷದ ಅದನ್ನ ತಗೊಳ್ಳಿ ಅದ್ರ ಜೊತೆಗೆ ನಾವಿವತ್ತು ಮುಲ್ಬಾರ್ ತಾಲ್ಲೂಕಲ್ಲಿ ಹೆಣ್ಣು ಮಕ್ಕಳನ್ನ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು ಅಂತ ಶಕ್ತಿ ತುಂಬಬೇಕು ಅಂತ ಹೆಣ್ಣು ಮಕ್ಕಳನ್ನ ಒಂದು ಗ್ರಾಮಕ್ಕೆ ಇಪ್ಪತ್ತರಿಂದ ಇಪ್ಪತ್ ಮೂವತ್ತು ಜನ ಅನ್ನ ಗುರುತಿಸಿ ಅವರಿಗೆ ಸನ್ಮಾನಿಸಿ ದೀರ್ಘ ಸುಮಂಗಲಿ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದು ಅದರ ಖರ್ಚು ವ್ಯಕ್ತಿಗಳು ಅದರ ಉಸ್ತುವಾರಿಯನ್ನೆಲ್ಲ ನಮ್ಮ ಆಧಾರ ಮಾಡ್ತಾ ಇದ್ದಾರೆ ಅದರಲ್ಲಿ ನಿಮ್ಮ ಕುಟುಂಬದವರ ಹೆಣ್ಣು ಮಕ್ಕಳು ಯಾರಾದ್ರೂ ಬರೋಂಗಿದ್ರು ಕೂಡ ನಾಳೆಯ ಸಭೆಗೆ ಒಂದು ಹೆಸರನ್ನು ನೋಂದಾಯಿಸ್ಕೋಬೇಕು ಅವ್ರಿಗೆ ನಾವೊಂದು ಮಾರ್ಚ್ ಎಂಟನೇ ತಾರೀಕು ಮಹಿಳಾ ದಿನಾಚರಣೆ ಇದೆ ವಿಶ್ವ ಮಹಿಳಾ ದಿನಾಚರಣೆ ಆ ದಿನಾಚರಣೆ ಅಂಗವಾಗಿ ಏನು ನಮ್ಮ ಅಕ್ಕ ತಂಗಿಯರು ತಾಯಂದಿರು ಸಹೋದರಿಯರು ಅವರಿದ್ದಾರ ಅವರನ್ನು ಗುದಿಸಿ ಅವರಿಗೆ ತವರು ಮನೆಯವರೇನು ಮಡಲು ತುಂಬೋ ಕಾರ್ಯಕ್ರಮ ಮಾಡ್ತಾರೋ ಅದೇ ರೀತಿಯಾಗಿ ಅರಶಿನ ಕುಂಕುಮ ಬಳೆ ಎಲ್ಲ ಕೊಟ್ಟು ಬಟ್ಟೆ ಕೊಟ್ಟು ಬ್ರಾಹ್ಮಣರನ್ನು ಕರೆಸಿ ಅವ್ರಿಗೆ ಆಶೀರ್ವಾದ ಮಾಡಿಸಿ ನೂರು ವರ್ಷ ಬಾಳಿ ಅಂತ ಹೇಳಿ ದೀರ್ಘ ಭವ ಅಂತ ಹೇಳಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡ್ತಾ ಇದ್ವಿ ಆ ಕಾರ್ಯಕ್ರಮಕ್ಕೆ ನಿಮ್ಮ ಮನೆಯ ಕುಟುಂಬದ ಮಕ್ಕಳು ಬರೋದಾದ್ರೂ ಕೂಡ ನಾಳೆನೇ ಬಂದು ನೋಂದಾಯಿಸ್ಕೊಳ್ಳಿ ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ ಆಮೇಲೆ ಸಂಘಟನೆ ಇವತ್ತು ನಮ್ಮ ಸಂತೋಷ್ ಲಾಡ್ ಅವರು ಬಂದ ಮೇಲೆ ಈಗ ಏನು ಓದ್ತಾ ಇರ್ತಕ್ಕಂತ ಮಕ್ಕಳ ಮಕ್ಕಳಿದಾರೋ ಇಬ್ಬರು ಮಕ್ಕಳು ಅಷ್ಟೇ ಅಲ್ಲನಪ್ಪ ಇಬ್ಬರು ಮಕ್ಕಳಿಗೆ ಅದಕ್ಕೆ ಮೇಲಿಲ್ಲ ಅವ್ರಿಗೆ ಹನ್ನೆರಡನೇ ಕ್ಲಾಸ್ ಇದ್ದ ಅಂದ್ರೆ ಪಿ ಯು ಸಿ ಇಂದ ಡಿಗ್ರಿ ಮಾಸ್ಟರ್ ಡಿಗ್ರಿ ಇದಕ್ಕೆಲ್ಲ ಕೂಡ ತನ್ನ ಸಹಾಯ ಮಾಡುವಂತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಆಕ್ಸಿಡೆಂಟ್ ಆದವರಿಗೆ ಒಂದು ವೇಳೆ ಕೈಯೋ ಕಾಲಿದವ್ರಿಗೆ ಒಂದು ಸ್ಕೀಮ್ ಮಾಡಿದ್ದಾರೆ ಮಾಡುವವರಿಗೆ ಒಂದು ಸ್ಕೀಮ್ ಮಾಡಿದ್ದಾರೆ ಇವೆಲ್ಲ ಕೂಡ ಇದೆ ಆದ್ರೆ ಆಗುತ್ತೆ ಅಂತಂದ್ರೆ ನೀವು ಈ ಒಂದು ಇದೆಯಲ್ಲ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮತ್ತು ಕಲ್ಯಾಣ ಯೋಜನೆ ಇದ್ರಲ್ಲಿ ನೋಂದಾಯಿಸ್ಕೋಬೇಕು ಬಹುಶಃ ನೀವೆಲ್ಲರೂ ನೋಂದಾಯಿಸ್ಕೊಂಡಿದ್ದೀರಿ ನಾನು ಅನ್ಕೊಳ್ತೀನಿ ನಾನು ಅನ್ಕೋಬಹುದ ನೋಂದಾಯಿಸ್ಕೊಂಡಿದ್ರೆ ಇಲ್ವಾ ಹೌದಾ ದಯವಿಟ್ಟು ಈಗ ಏನು ಈ ಸಂಘಟನೆ ಇದೆಯೋ ಆ ಸಂಘಟನೆಯಲ್ಲಿ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಯೋಜನೆ ಇದರಲ್ಲಿ ನೀವು ನೋಂದಾಯಿಸ್ಕೊಳ್ಳಿ ನೋಂದಾಯಿಸ್ಕೊಂಡಾಗ ಐವತ್ತು ರೂಪಾಯಿ ಕಟ್ಟಿಗೆ ನೋಂದಾಯಿಸ್ಕೊಂಡಾಗ ನಿಮಗೆ ಈ ಸರ್ಕಾರದಿಂದ ಏನೇನು ಬೆನಿಫಿಟ್ಸ್ ಬರುತ್ತೋ ಅವೆಲ್ಲ ಕೂಡ ಬರುತ್ತೆ ಅದನ್ನ ಉಪಯೋಗಿಸ್ಕೊಳ್ಳಿ ಈಗ ದೇಶದಲ್ಲೇ ಬಹಳ ಅತ್ಯುತ್ತಮವಾದಂತಹ ಕಾರ್ಯಕ್ರಮಗಳು ಈ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅದನ್ನ ನೀವೆಲ್ಲರೂ ಉಪಯೋಗಿಸ್ಕೊಳ್ಳಿ ಅದ್ರ ಜೊತೆಗೆ ನಾವು ನಮ್ಮ ಕೈಲಾದಷ್ಟು ಆದಷ್ಟು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಏನಿದೆಯೋ ಅದು ಕೂಡ ನಿಮಗೆ ಒಂದು ಎರಡು ಕಾರ್ಯಕ್ರಮಗಳೊಂದು ಟಾಪ್ ಕೊಡೋದು ಎರಡನೇದು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಡುವಂಥ ಒಂದು ಜವಾಬ್ದಾರಿಗಳನ್ನ ತಗೊಳ್ತೀವಿ ಬಟ್ ಏನು ಅಂತಂದರೆ ನೀವು ನೋಂದಾಯಿಸ್ಕೊಂಡು ಯಾರ್ಯಾರು ಇದ್ದೀರಾ ಏನು ಅಂತೇಳಿ ತಿಳಿಸ್ಬೇಕು ಆವತ್ತು ಮಾಡಿದಾಗ ನಿಮ್ಮ ಜೊತೆ ಇರ್ತೀವಿ ಆಮೇಲೆ ಏನೇ ಒಂದು ಕಾರ್ಮಿಕರಿಗೆ ತೊಂದರೆ ಆಗುವಂಥದ್ದು ಇದ್ರೆ ಅದರಲ್ಲಿ ನಿಮ್ಮ ಜೊತೆ ನಾವು ಕಾಂಗ್ರೆಸ್ ಪಕ್ಷ ಇರ ಸದಾ ಇರುತ್ತೆ ಯಾವುದೇ ಕಾರ್ಯಕ್ರಮ ಆಗಿರಲಿ ಇದು ಮಾಡೋಣ ಅದ್ರ ಜೊತೆಗೆ ಈ ಸಂಘಟನೆ ಬಗ್ಗೆ ನಮ್ಮ ಜಯಪ್ಪ ಹೇಳ್ತಾ ಇದ್ದ ಹುಸೇನು ಒಳ್ಳೆ ಸಂಘಟನಾಕಾರ ಅಂತ ನನ್ನ ಮೇಲಾಗಣೆ ಒಂದು ಕೀಳಾಗಾನಿ ಅಕ್ಮಲ್ ಅವ್ರೆ ನನ್ನ ಮೇಳಾಗಣೆ ಅದ್ ಕೀಳಾಗಾನಿ ನನಗೆ ಅದ್ರ ಮೇಲೆ ಇಷ್ಟನೂ ಇದೆ ಅದಕ್ಕೆ ನಿಮ್ಮೆಲ್ಲರ ಮುಂದೆ ಇವತ್ತು ನಾನು ಘೋಷಣೆ ಮಾಡ್ತೀನಿ ಅದನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮುನ್ಸಿಪಲ್ ಏನಾದ್ರು ಕೌನ್ಸಿಲ್ ನಿಂತ್ಕೊಳ್ತೀನಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಿಂದ ವೀಪಾರ ಕೊಡೋದಕ್ಕೆ ವೇದಿಕೆ ರೆಡಿ ಆಗಿದ್ದೀವಿ ಯಾಕಂತಂದ್ರೆ ಜನ್ರಿಗಾಗಿ ಹೋರಾಡುವಂತ ಜನರಿಗಾಗಿ ಮಿಡಿಯುವಂತ ಅಂತ ವ್ಯಕ್ತಿಗೆ ನಾವು ಪ್ರೋತ್ಸಾಹ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮ್ಮನಲ್ಲಿ ಅವ್ರ ಮೊನ್ನೆ ಹೇಳಿದ್ರು ಅಮ್ಮ ಇಡು ಹುಸೇನ್ ಚಾನ ಮುಂಚೆ ನೋಡು ಬಾಬು ನೋಡು ಒಂದು ಕ್ಯಾಡನ್ನ ಅಂತ ಅದನ್ನು ಇವತ್ತು ನಾನು ಎಬ್ರ ಮುಂದೆ ಘೋಷಣೆ ಮಾಡ್ತಾ ಇದ್ದೀನಿ ಮುಂದಿನ ದಿನದಲ್ಲಿ ಅದನ್ನ ಬೆಳೆಸೋಣ ನೀವು ಕೂಡ ಎಲ್ಲರೂ ಕಟ್ಟದಿಂದ ಪಾರಾಗಿ ನೀವೆಲ್ಲರೂ ಕೂಡ ಸುಖ ಸಂತೋಷ ನೆಮ್ಮದಿಯಿಂದ ಬಾಳಬೇಕು ಅಂತ ಆಸ ಆಸ್ತಾ ಈ ಒಂದು ಸಂಘಟನೆ ಇನ್ನೂ ಹೆಚ್ಚು ಹೆಚ್ಚು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಒಳ್ಳೆ ಹಾಕ್ಕೊಳ್ಳಿ ಈ ರಕ್ತದಾನ ಶಿಬಿರಗಳು ಇಂಥವೆಲ್ಲ ಇದ್ದಾವೆ ಅಂಥವೇನಾದರೂ ಮಾಡಿದಾಗ ನಮ್ಮ ಪಕ್ಷ ಕೂಡ ನಿಮ್ಮ ಜೊತೆ ಇರುತ್ತೆ ಅದಕ್ಕೆ ಏನಾದ್ರು ವೆಚ್ಚ ಖರ್ಚು ವೆಚ್ಚಗಳು ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಿಮ್ಮ ಮುಂದೆ ಬಂದು ನಾವು ನಿಂತ್ಕೊಂಡು ಮಾತಾಡುವಂಥ ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದಕ್ಕೆ ದೇವ್ರಿಗೂ ನಿಮಗೂ ಎಲ್ರಿಗೂ ಒಂದು ಸುತ್ತ ಎಲ್ರಿಗೂ ಒಂದಾಗ್ಲಿ ಅಂತೇಳಿ ಸಂತೋಷ ನಾನು ವ್ಯಕ್ತಪಡಿಸ್ತಾ ದೇವರು ಒಳ್ಳೇದು ಮಾಡ್ಲಿ ನಿಮ್ಗೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಕೈ ಕಾರ್ಮಿಕ ಇಲಾಖೆ